Mangaluru ಮತ್ತು ಬಂಟ್ವಾಳ ತಾಲೂಕುಗಳನ್ನು ಬೆಸೆಯುವ ಮೂಲರಪಟ್ನದಲ್ಲಿ ಪಾಲ್ಗುನಿ ಸೇತುವೆಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ತೂಗು ಸೇತುವೆಯ ಸ್ಥಿತಿ ತೂಗುಯ್ಯಾಲೆಯಲ್ಲಿದೆ. ನಿವೇದಿತಾ ಆಳ್ವ ಅವರು ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದ ವೇಳೆ ಈ ಭಾಗದ ಜನರ ಬೇಡಿಕೆಯಂತೆ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ 1.40 ಕೋಟಿ ಮತ್ತು ಮಂಗಳೂರು ಉತ್ತರ ಮತ್ತು ಬಂಟ್ವಾಳದ ಅಂದಿನ ಶಾಸಕರ ತಲಾ 5 ಲಕ್ಷ ಅನುದಾನದಲ್ಲಿ 2016ರಲ್ಲಿ ಗಿರೀಶ್ ಭರದ್ವಾಜರಿಂದ ನಿರ್ಮಾಣವಾದ ಈ ತೂಗು ಸೇತುವೆ ನಿರ್ವಹಣೆ ಕಾಣದೆ ತುಕ್ಕು ಹಿಡಿಯಲು ಆರಂಭಿಸಿದ್ದು, ಸೇತುವೆಯನ್ನ ಪೊದೆಬಳ್ಳಿಗಳು ಆವರಿಸಿವೆ. ಇದರಿಂದಾಗಿ ಈ ತೂಗು ಸೇತುವೆಯ ಆಯಸ್ಸು ಕಡಿಮೆ ಮಾಡುತ್ತಿದೆ. 2018ರ ಜೂನ್ ತಿಂಗಳಲ್ಲಿ ಮೂಲರಪಟ್ನ ಸೇತುವೆ ಮುರಿದು ಬಿದ್ದ ಬಳಿಕ 2021ರ ನವೆಂಬರ್ನಲ್ಲಿ ಹೊಸ ಸೇತುವೆ ನಿರ್ಮಾಣವಾಗುವವರೆಗೆ ಮಂಗಳೂರು ತಾಲೂಕಿನ ಕುಪ್ಪೆಪದವು, ಎಡಪದವು, ಗಂಜಿಮಠ ಭಾಗದಿಂದ ಬಂಟ್ವಾಳಕ್ಕೆ ತೆರಳಲು ಆಪತ್ ಬಾಂಧವನಂತೆ ಒದಗಿ ಬಂದದ್ದು ಇದೇ ತೂಗು ಸೇತುವೆ. ಆದರೆ ಈ ಬಳಿಕ ಇದು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. 160 ಮೀಟರ್ ಉದ್ದ, 10 ಮೀಟರ್ ಎತ್ತರ ಹಾಗೂ 1.5 ಮೀಟರ್ ಅಗಲವಾಗಿರುವ ಈ ತೂಗು ಸೇತುವೆ ತುಕ್ಕು ಹಿಡಿದು ನಿಧಾನಕ್ಕೆ ತುಂಡಾಗಿ ಬೀಳುವ ಸಾಧ್ಯತೆ ಕಂಡುಬರುತ್ತಿದೆ. ಅಲ್ಲದೆ ಈ ತೂಗು ಸೇತುವೆ ಬಳಕೆ ಕಡಿಮೆಯಾಗಿರುವ ಕಾರಣ ಅತ್ತ ಜನರು ಹೆಚ್ಚಾಗಿ ಹೋಗುತ್ತಿಲ್ಲ. ಇದರಿಂದಾಗಿ ಇದು ಅನೈತಿಕ ಚಟುವಟಿಕೆಗಳ ತಾಣವಾಗುವ ಭೀತಿ ಉಂಟಾಗಿದೆ. ಸರ್ಕಾರ ಈ ತೂಗು ಸೇತುವೆಯ ನಿರ್ವಹಣೆಗೆ ಮುಂದಾಗಬೇಕು. ಮಂಗಳೂರು ಉತ್ತರ ಮತ್ತು ಬಂಟ್ವಾಳ ಶಾಸಕರು ಈ ಬಗ್ಗೆ ಗಮನ ಹರಿಸಬೇಕಾಗಿದೆ. ತೂಗು ಸೇತುವೆ ನಿರ್ಮಾಣ ಮಾಡಿದ್ದ ಗಿರೀಶ್ ಭರದ್ವಾಜ್ ಅವರು ಸೇತುವೆಯನ್ನ ಸರಿಯಾಗಿ ನಿರ್ವಹಣೆ ಮಾಡಿದರೆ 100 ವರ್ಷ ಬಾಳ್ವಿಕೆ ಬರುತ್ತದೆ, ಇಲ್ಲವಾದಲ್ಲಿ 25 ವರ್ಷ ಮಾತ್ರ ಇರಬಹುದು ಎಂದು ಹೇಳಿದ್ದರು. ಇದೀಗ 8 ವರ್ಷದಿಂದ ಸೇತುವೆ ನಿರ್ವಹಣೆ ಕೆಲಸ ನಡೆದಿಲ್ಲ. ಮಂಗಳೂರು ಉತ್ತರ ಮತ್ತು ಬಂಟ್ವಾಳ ಶಾಸಕರು ಈ ತೂಗು ಸೇತುವೆಯ ನಿರ್ವಹಣೆಗೆ ಅನುದಾನ ಒದಗಿಸಿಕೊಡಬೇಕು ಎಂದು ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರು ಅರಿಯಪ್ಪ ಮುತ್ತೂರುರವರು ಹೇಳಿದರು.
ಇದನ್ನು ರಿಪೇರಿ ಮಾಡಬೇಕಿದ್ರೆ ಪೇಂಟಿಂಗು, ರೋಪಿಂಗು, ಗ್ರೀಸಿಂಗು ಏನೋ ಮಾಡಬೇಕಿದ್ರೆ ಒಂದು 10 ಲಕ್ಷ ರೂಪಾಯಿ ಖರ್ಚಿದೆ ಅಂತೇಳಿ ಗಿರೀಶ್ ಭಾರದ್ವಾಜ್ ಅವರಿಗೆ ನಾವು ಕೂಡ ಮಾತಾಡಿದ್ದೇವೆ. ನಾವು ದಯವಿಟ್ಟು ಮೊನ್ನೆ ಗ್ರಾಮ ಸಭೆಯಲ್ಲಿ ಕೂಡ 2 ಗ್ರಾಮದ ಗ್ರಾಮ ಪಂಚಾಯತಿಗಳಿಗೆ ಮನವಿಯನ್ನು ಮಾಡಿದ್ದೇವೆ. ಒಂದು 10 ಲಕ್ಷ ರೂಪಾಯಿ ಇದಕ್ಕೆ ನಮ್ಮ ಶಾಸಕರ ನಿಧಿಯಿಂದ ಇಡಬೇಕು, ಇದನ್ನು ಸರಿಪಡಿಸಬೇಕು, ಇದು ಶಾಶ್ವತವಾಗಿ ನಮ್ಮ ಊರಲ್ಲಿ ಒಂದು ಇರಬೇಕಂತೇಳಿ ನಾವು ಗ್ರಾಮಸ್ಥರು ನಾವೆಲ್ಲ ಸೇರಿಕೊಂಡು ಮನವಿಯನ್ನು ಮಾಡಿದ್ದೇವೆ. ಇಷ್ಟರವರೆಗೆ ಏನೂ ಇದಕ್ಕೆ ಸ್ಪಂದನೆ ಸಿಕ್ಕಿಲ್ಲ.